ಎಲ್ಲರಿಗೂ ನಮಸ್ತೆ. Sowmya Suresh ಆಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಎಲ್ಲರಿಗೂ ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಸ್ವಾಗತ.
ekadashi vrat Katha ಪೀಠಿಕಾ. ಓಂ ಗಂ ಗಣಪತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ರತಗಳಲ್ಲಿ ಅತ್ಯಂತ ಶ್ರೇಷ್ಠ ವ್ರತವು ದೇವತೆಗಳಿಂದ ಅಷ್ಟೇ ಅಲ್ಲದೆ ಸ್ವಯಂ ಮಹಾಲಕ್ಷ್ಮಿಯಿಂದ ಆಚರಿಸಲ್ಪಡುವ ಅತ್ಯಂತ ಅಮೂಲ್ಯ ವ್ರತ ಶ್ರೇಷ್ಠವೆಂದರೆ ಅದು ekadashi vrat. ಈ ವ್ರತವನ್ನು ಆಚರಿಸುವುದರಿಂದ ಇಹದಲ್ಲಿ ಸಕಲ ಸೌಭಾಗ್ಯಗಳನ್ನು ಪಡೆದು ಪರದಲ್ಲಿ ಭಗವಾನ್ ಕೃಪೆಯಿಂದ ಸನ್ಮಂಗಳವನ್ನು ಅಷ್ಟೇ ಅಲ್ಲದೆ ಅವರವರ ಭಕ್ತಿ ಅನುಸಾರ ಮೋಕ್ಷವನ್ನುಂಟು ಮಾಡುತ್ತದೆ. ಇಂತಹ ವ್ರತದಲ್ಲಿ ಅದರ ಕಥಾಶ್ರವಣವು ವ್ರತದ ಪರಿಪೂರ್ಣತೆಯನ್ನು ತಂದುಕೊಡುತ್ತದೆ. ಈ ಕೃತಿಯು ಅಂತಹದೇ ekadashi vrat ಕಥೆಗಳ ಗುಚ್ಛವಾಗಿದೆ. ಭಾಗವತರೆಲ್ಲರೂ ಈ ಕಥೆಯನ್ನು ಓದಿ ಹೇಳಿ ಕೇಳಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕೆಂದು ಪ್ರಾರ್ಥಿಸಿಕೊಳ್ಳುತ್ತೇನೆ. ಪಂಚಾಂಗದ ಅನುಸಾರ ಪ್ರತಿ 11ನೇ ತಿಥಿಯಂದು ekadashi ಉಪವಾಸವನ್ನು ಆಚರಿಸಲಾಗುತ್ತದೆ. ಒಂದು ತಿಂಗಳಲ್ಲಿ 2 ekadashi ತಿಥಿಗಳಿವೆ. ಒಂದು ಶುಕ್ಲಪಕ್ಷದ ekadashi ಮತ್ತು ಮತ್ತೊಂದು ಕೃಷ್ಣ ಪಕ್ಷದ ekadashi. ಹಾಗಾಗಿ ಒಂದು ಸಂವತ್ಸರದಲ್ಲಿ 24 ಏಕಾದಶಿಗಳು ಮತ್ತು ಅಧಿಕ ಮಾಸದ 2 ekadashi ಬಂದಾಗ ಒಟ್ಟು 26 ekadashi ವ್ರತಗಳು ಬರುತ್ತದೆ. ಭಗವಾನ್ ವಿಷ್ಣುವಿನ ಭಕ್ತರು ಆತನ ಒಲುಮೆಗಾಗಿ ekadashi ನಿರಶನ ಉಪವಾಸ ವ್ರತವನ್ನು ಆಚರಿಸುತ್ತಾರೆ. ದಿನತ್ರಯ ವ್ರತವಾದ ekadashi ವ್ರತವು 3 ದಿನಗಳ ಕಾಲ ಆಚರಿಸಲ್ಪಡುತ್ತದೆ. ಏಕಾದಶಿಯಂದು ಹೊಟ್ಟೆಯಲ್ಲಿ ಆಹಾರದ ಯಾವುದೇ ಶೇಷಭಾಗವೂ ಉಳಿಯಬಾರದೆಂಬ ಕಾರಣದಿಂದ ಭಕ್ತರು ಉಪವಾಸದ ದಿನದ ಹಿಂದಿನ ದಿನ ಅಂದರೆ ದಶಮಿಯಂದು ಮಧ್ಯಾಹ್ನ ಒಂದು ಬಾರಿ ಮಾತ್ರ ಊಟವನ್ನು ಮಾಡಿ ಉಪವಾಸವನ್ನು ಪ್ರಾರಂಭಿಸುತ್ತಾರೆ. ಅಶಕ್ತರು ದಶಮಿಯಂದು ಬೆಳಿಗ್ಗೆ ಮತ್ತು ರಾತ್ರಿ ಫಲಹಾರವನ್ನು ಸ್ವೀಕರಿಸಬಹುದು. ekadashi ದಿನದಂದು ಕಟ್ಟುನಿಟ್ಟಾದ ಉಪವಾಸವನ್ನು ಆಚರಿಸಿ ಮರುದಿನ ದ್ವಾದಶಿಯಂದು ಸೂರ್ಯೋದಯದ ನಂತರ ಒಂದು ಬಾರಿ ಪಾರಣೆ ಮಾಡಿ ಉಪವಾಸವನ್ನು ಮುರಿಯುತ್ತಾರೆ. ಏಕಾದಶಿ ಉಪವಾಸದ ಸಮಯದಲ್ಲಿ ಎಲ್ಲ ರೀತಿಯ ಧಾನ್ಯಗಳನ್ನು ಮತ್ತು ತರಕಾರಿ ಸೊಪ್ಪುಗಳನ್ನು ತಿನ್ನುವುದು ನಿಷಿದ್ಧವಾಗಿದೆ. ಭಕ್ತರು ತಮ್ಮ ಇಚ್ಛೆಯ ಮತ್ತು ದೇಹದ ಶಕ್ತಿಗೆ ಅನುಗುಣವಾಗಿ ನಿರ್ಜಲ, ನೀರಿಲ್ಲದೆ, ನೀರನ್ನು ಕುಡಿಯದೆ, ಜಲಹಾರಿ ಕೇವಲ ನೀರನ್ನು ಕುಡಿಯುತ್ತಾ, ಫಲಹಾರಿ ಕೇವಲ ಹಣ್ಣುಗಳನ್ನು ಸೇವಿಸುತ್ತಾ, ನಕ್ತಭೋಜಿ ಒಂದು ಬಾರಿ ಊಟ ಮಾಡುವುದರೊಂದಿಗೆ ಉಪವಾಸವನ್ನು ಆಚರಿಸಬಹುದು. ಒಟ್ಟಿನಲ್ಲಿ ಏಕಾದಶಿಯ ಉಪವಾಸವನ್ನು ಮಾಡುವುದು ಅತ್ಯಂತ ಮಹತ್ವಪೂರ್ಣದ್ದಾಗಿದೆ. ಆಯುರ್ವೇದದ ಅನುಸಾರ 15 ದಿನಗಳಿಗೊಮ್ಮೆ ಉಪವಾಸ ಮಾಡುವುದರಿಂದ ದೇಹದಲ್ಲಿನ ಕಲ್ಮಶವನ್ನು ಹೊರಹಾಕಬಹುದು ಮತ್ತು ಉಪವಾಸವನ್ನು ಮಾಡುವುದರಿಂದ ತನುಮನಗಳೆರಡೂ ಶುದ್ಧಗೊಳ್ಳುತ್ತದೆ. ಏಕಾದಶಿ ವ್ರತದಲ್ಲಿ ನಿತ್ಯ ಮತ್ತು ಕಾಮ್ಯ ಎಂಬ ಎರಡು ವಿಧಗಳಿವೆ. ಏಕಾದಶಿಯ ಉಪವಾಸವನ್ನು ಯಾವುದೇ ರೀತಿಯ ಫಲವನ್ನು ಬಯಸದೆ ನಿಸ್ವಾರ್ಥವಾಗಿ ಆಚರಿಸಿದರೆ ಅದನ್ನು ನಿತ್ಯ ಎಂದು ಮತ್ತು ಫಲಾಪೇಕ್ಷೆಯಿಂದ ಸಂಪತ್ಪ್ರಾಪ್ತಿಗಾಗಿ, ಪುತ್ರಪ್ರಾಪ್ತಿಗಾಗಿ ಅಥವಾ ರೋಗ ಶೋಕ ದೋಷ ಸಂಕಟಗಳಿಂದ ಮುಕ್ತಿ ಹೊಂದುವ ಸಲುವಾಗಿ ಆಚರಿಸುವ ಏಕಾದಶಿಯ ವ್ರತವನ್ನು ಕಾಮ್ಯ ಎಂದು ಕರೆಯಲಾಗುತ್ತದೆ. ಭಕ್ತರು ತಮ್ಮ ಇಚ್ಛಾನುಸಾರವಾಗಿ ಅನುಸರಿಸಬಹುದು.
ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.